Hi guys, welcome back to my YouTube channel. So ಇವತ್ತು ನಾನು ಮಂಗಳವಾರ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾನಿವತ್ತು ಉಪ್ಪಿನ ಅಂಗಡಿಗೆ ಹೋಗ್ತಾ ಇದ್ದೇನೆ. ಎಲ್ಲರೂ ಕೇಳಿರ್ಬೋದು, ಆಲ್ಮೋಸ್ಟ್ ಜನರಿಗೆ ಗೊತ್ತಿರ್ಬೋದು ಅಂದ್ಕೊಂಡಿದ್ದೇನೆ. ಉಪ್ಪಿನ ಅಂಗಡಿಯಲ್ಲಿ ಒಂದು ಸೇಲ್ ಇದೆ, ಇವಾಗ ಒಂದು ಸೇಲ್ ಹಾಕಿದ್ದಾರೆ, ಅಂದರೆ mahamart ಅಂತ ಒಂದು ಹಾಕಿದ್ದಾರೆ. ಅಲ್ಲಿ ಫೈವ್ ರುಪೀಸಿಂದ ಫೋರ್ಟಿ ನೈನ್ ನೈಂಟಿ ನೈನ್ ರುಪೀಸಿಗೆಲ್ಲ ಒಳ್ಳೊಳ್ಳೆ ಪ್ರಾಡಕ್ಟ್, ಏನು ಹೋಮ್ ಪ್ರಾಡಕ್ಟ್ ಒಳ್ಳೊಳ್ಳೆದು, ನಿಮಗೆ ಮನೆಗೆ ಏನೆಲ್ಲ ಬೇಕಾಗ್ತದೆ ಎ ಟು ಝೆಡ್ ನಿಮಗೆ ಏನೆಲ್ಲ ಬೇಕಾಗ್ತದೆ, ಡೆಕೋರೇಟಿವ್ ಐಟಮ್ಸ್ ಈಗೆಲ್ಲ ತುಂಬ ಐಟಮ್ಸ್ ಇದೆ ಅಂತೆ. ಸೊ ಹೋಗುವ, ನಾನು ಕೂಡ ನೋಡುವ, ಒಳ್ಳೆ ಪ್ರಾಡಕ್ಟ್ ಇದ್ದರೆ ನಿಮಗೆ ಕೂಡ ನಾನು ರೆಕಮೆಂಡ್ ಮಾಡ್ತೇನೆ ಅಂತ, ನೋಡುವ ರಿಯಾಲಿಟಿ ಏನಿದೆ ಅಂತ ನೋಡುವ ಅಂತ ನಾನು ಕೂಡ ಹೋಗ್ತಾ ಇದ್ದೇನೆ ಇವತ್ತು. ನನಗೆ ಹೇಗೆ ಗೊತ್ತಾಯ್ತು ಅಂದ್ರೆ, ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿದೆ. ಸೊ ನನಗೆ ಹಾಗೆ ಗೊತ್ತಾಯಿತು ಒಂದು ತುಂಬ ಒಳ್ಳೊಳ್ಳೆ ಪ್ರಾಡಕ್ಟ್ ಇದೆ ಅಂತ ನನಗಾಯಿತು. ಸೊ ಹಾಗಾಗಿ ನಾನು ಕೂಡ ಹೋಗ್ತೇನೆ, ಹೋಗಿ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತೇನೆ ನನ್ನ ಎಕ್ಸ್ಪೀರಿಯನ್ಸ್. ಸೊ ಹೋಗ್ತಾನೆ ನಾನು ಅಮ್ಮನವರನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೇನೆ. ಅಮ್ಮ ಬರ್ತಾರೆ ಮತ್ತು ಸಿಸ್ಟರ್ಸ್ ಬರ್ತಾರೆ. ಮಿಸ್ರಿಯನಿಗೆ ಅವಳ ಮನೆಗೆ ಹೋಗಬೇಕಿತ್ತು. ಸೊ ಹಾಗಾಗಿ ನಾವು ಕೂಡ ಅವರನ್ನು ಉಪ್ಪಿನಂಗಡಿಗೆ ಡ್ರಾಪ್ ಮಾಡಿ ಬಿಡುವ ಅಂತ ಅವಳು ಕೂಡ ಬರ್ತಾಳೆ. ಸೊ ಹೋಗುವ, ಏನು ಹೇಗಿದೆ ಪ್ರಾಡಕ್ಟ್ ಅಂತೆಲ್ಲ ಇಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೇನೆ. ಆಲ್ರೆಡಿ ಹೋಗಿದ್ದವರಿದ್ದರೆ ಹೇಳಿ, ಕಮೆಂಟ್ ಮಾಡಿ ಹೇಳಿ, ನಾವು ಕೂಡ ಹೋಗಿದ್ದೇವೆ ಅಂತ. ಓಕೆ, ಬನ್ನಿ ಹೋಗುವ. ಈ ಶಾಪು ಎಕ್ಸಾಕ್ಟ್ ನಮ್ಮ ಉಪ್ಪಿನಂಗಡಿ ಎಚ್ ಎಮ್ ಹಾಲ್ ಇದೆ ಅಲ್ಲ, ಇದು ಮದುವೆ ಹಾಲ್, ಆ ಹಾಲ್ ಇದ್ದು ಎಕ್ಸಾಕ್ಟ್ ಆಪೋಸಿಟ್ ಬರ್ತದೆ. ಸ್ವಲ್ಪ ಮುಂದೆ ಬರ್ತದೆ, ಸ್ವಲ್ಪ ಈ ಕಡೆ ಬರ್ತದೆ, ಆಮೇಲೆ ನಮಗೆ ಹಾಲ್ ಸಿಗ್ತದೆ. ಸೊ ಎಕ್ಸಾಕ್ಟ್ ಲೊಕೇಶನ್ ಅದು ರೋಡ್ ಸೈಡೇ ಇದೆ, ಯಾರು ಬೇಕಾದರೂ ನೋಡ್ಬೋದು, ಗೊತ್ತಾಗ್ತದೆ ಯಾರಿಗೆ ಬೇಕಾದರೂ ಕೂಡ ರೋಡ್ ಸೈಡೇ ಇದೆ. ಇದು ಒಳಗೆ ಬರ್ತಾ ಇದ್ದಾಗೇ ಕ್ರೇಜಿ ಆಯಿತು, ಏನು ಬೇಕಾದರೂ ಐಟಮ್ಸ್ ಇದೆ. ಒಂದು ಸಣ್ಣ ಐಟಮಿಂದ ಹಿಡಿದು ದೊಡ್ಡ ದೊಡ್ಡ ಐಟಮ್ವರೆಗೂ ಇದೆ. ನನಗೆ ನೋಡಿ ಫುಲ್ಲು ಖುಷಿ ಆಯಿತು. ನಿಮಗೆ ಏನು ಬೇಕು, ಯಾರಾದರೂ ಈಗ ಹೊಸದಾಗಿ ಮನೆ ಮಾಡಿ ಕುತ್ಕೊಳ್ತಿದ್ದೀರಾ ಅಂದರೆ ಒಮ್ಮೆ ಇಲ್ಲಿಗೆ ವಿಸಿಟ್ ಮಾಡ್ಬೋದು. ತುಂಬ ಚೆನ್ನಾಗಿರೋ, ತುಂಬ ನಿಮಗೆ ಯಾವ ಕ್ವಾಲಿಟಿಯಲ್ಲಿ ವೆರೈಟಿಯಾಗಿ ಹೇಗೆ ಬೇಕಾಗಿ ಸಿಗ್ತದೆ ನೋಡಿ. ಇಲ್ಲಿ ಕಪ್ಸ್ ನೋಡಿ, ಈ ಕಪ್ಸಲ್ಲೇ ಒಂದು ಐವತ್ತಕ್ಕಿಂತ ಜಾಸ್ತಿ ವೆರೈಟೀಸ್ ಇತ್ತು. ನಾವು ನಾನು ಎಂಟು ಕಪ್ಸ್ ತಗೊಂಡೆ. ಎಲ್ಲ ನೈಂಟಿ ನೈನ್ ರುಪೀಸಿಗೆ five cups, eight cups, three cups, ಹೀಗೆಲ್ಲ ತುಂಬ ನಿಮಗೆ ಯಾವ ಥರ ಬೇಕು, ಸಣ್ಣದರಿಂದ ಹಿಡಿದು ದೊಡ್ಡ ದೊಡ್ಡ ಕಪ್ಸ್, ಮತ್ತು ಏನು ಸ್ಟೀಲ್ ಕಪ್ಸ್ ಇತ್ತು, ಪ್ಲಾಸ್ಟಿಕ್ ಕಪ್ಸ್ ಇತ್ತು, ಮತ್ತು ಈ ಥರ ಪಿಂಗಾಣಿ ಕಪ್ಸ್ ಇತ್ತು. ತುಂಬ ವೆರೈಟಿ ವೆರೈಟಿ ಆಗಿತ್ತು.
ರಾತ್ರಿ ಇಂಗಂತೆ ನಲ್ಲಿ ಎಂಟು ಕೊಡ್ಕೋದು
ನೆಟ್ಕೊರು
ಗ್ಲಾಸು ಕುಪ್ಪಿಂಗ
ಚಂದ ಉಂಟല്ലേ?
ಹ್ಮ್.
ಇದಾವ್ ಇದಾವ್ ಇದಾವ್. ಹಾಂ, ನಾಲ್ಕು ಇದಾವ್, ಹಿಂಗಂತ ಇದಾವ್.
ಇನ್ನೊಂದು ಹಿಡ್ಕೊಂಡು
ಅದೆರ್ತೊಂಡೆ ಇದು ಬೇಡ, ಅದು ಬರು. ಹಾಗೆ ಗ್ಲಾಸ್ ಐಟಮ್ಸಲ್ಲಿ ತುಂಬ ವೆರೈಟಿ ಇತ್ತು. ಮ್ಯಾಟ್ಸ್ ಆಗಿರ್ಬೋದು, ಕರ್ಟನ್ಸ್ ಮತ್ತು ಡ್ರೆಸ್ ಕೂಡ ಇತ್ತು. ಡ್ರೆಸ್, ಚಪ್ಪಲ್ಸ್ ಮತ್ತು ಡೆಕೋರೇಟಿವ್ ಐಟಮ್ಸ್, ಹೀಗೆ ಪ್ಲ್ಯಾಂಟ್ಸ್ ಎಲ್ಲ ಇರ್ತದಲ್ಲ, ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್, ಮತ್ತು ಇದು ಏನು ವಾಲ್ಗೆ ಹಾಕುವಂಥದ್ದು ಲೀಫ್ ಎಲ್ಲ ಇರ್ತದಲ್ಲ ಅದು, ಮತ್ತು ತುಂಬ ಫ್ರೇಮ್ಸ್, ವಾಲ್ ಫ್ರೇಮ್ಸ್ ಇತ್ತು. ತುಂಬ ತುಂಬ ಏನು ಏನಿಲ್ಲ ಅಂತ ಇಲ್ಲ, ಎಲ್ಲ ಥರದ್ದಿತ್ತು. ಮತ್ತು ಬಾಟಲ್ಸಲ್ಲಿ ತುಂಬ ಥರದ್ದು ಬಾಟಲ್ಸ್ ಇತ್ತು. ಗ್ಲಾಸ್ ಬಾಟಲ್ಸ್ ಇತ್ತು, ಮತ್ತು ತುಂಬ ಪಿಂಗಾಣಿ ಬಾಟಲ್ಸ್, ತುಂಬ ಥರದ್ದು ಬಾಟಲ್ಸ್ ಇತ್ತು. ಯಾವುದಿಲ್ಲ ಅಂತ ಹೇಳಲಿಕ್ಕಿಲ್ಲ, ಎಲ್ಲ ಥರದ್ದಿತ್ತು. ಮತ್ತು ಕ್ಲೀನಿಂಗ್ ಐಟಮ್ಸ್ ಕೂಡ ಇತ್ತು. ಸೋಪ್ಸ್ ಮತ್ತು ಡಿಟರ್ಜೆಂಟ್ಸ್, ಲಿಕ್ವಿಡ್ ಐಟಮ್ಸ್, ಹೀಗೆ ತುಂಬ ಕ್ಲೀನಿಂಗ್ ಐಟಮ್ಸ್ ಕೂಡ ಇತ್ತು.
ವಿಶಾಲ.
ಇದೆ ಥರ.
ಎಂಬತ್ತಂಚು.
ಇದು ನೋಕೊರ್ಮ ಅಮ್ಮ. ಓಯ್, ಎಂಬತ್ತಂಜು ಇಲ್ಲ ഇങ്ങനത്തെ നല്ലേ. ഇതിൽ രണ്ട് ഒരു അങ്ങനത്തേത്, പിന്നെ വലിയൊരു സെറ്റ് ഉണ്ട്, വലിയൊരു ബൗൾ. ಹಾಂ.
ಜಾಸ್ತಿ. ಬೇಡ.
ಇದು ಹಾಟ್ ಬಾಕ್ಸ್ ಇರ್ಕೋರು, ಇದು ಇರ್ಕೊರು.
One ninety.
One ninety hot box section. One ninety rupees. ಇದು ಚಂದ ಉಂಟല്ലേ? ಗುಂಡಿಲ್ಲ, ಗುಂಡಿ. ಹ್ಞೂ, ಇದು ಬೆಲಿಯಲ್ಲ, ಬೆಲಿಯ ಬೇಡ. ചെറിയ ചെറിയ ജണ്ട എടുക്കോ. ഒന്ന് ഒന്ന് എടുക്കോ. ದೌಡುದ.
ಕೂಡ ಬರು. ಇದೊಂದು ಇಕ್ಕಟ್ಟು, ಇದು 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 ಚಂದ.
ಅದಕ್ಕೆ ಎತ್ತರ?
ನೂറ്റി ಎಂಬತ್ತು ರೂಪಾಯಿ. ಪತ್ತು ರಿಡೋ ಕರಿ ಡೋಗು ಇದು ಬೇರೆ ಅಲ್ಲ. ಇದು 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 ನೋಕೋ.
ಯಾರು ಬಿಂಜ ಬಿಟ್ಟು ನಾವು.
ಒಂದು ಗೆಲ್ಲುವಮ್ಮ. ಗ್ಲಾಸ್ ಜ್ಯೂಸ್ ಕೊಡ್ಕೊ ಅಲ್ಲ.
ಇದಕ್ಕೆ ಇದು.
ಹಾಂ, ಇದು ನಲ್ಲ.
ಇದರಲ್ಲಿ ಇದು ಎತ್ರ ಉಂಟಲ್ಲ, ತ್ರೀ ಫೋರ್ಟಿ ನೈನ್.
ಹ್ಞೂ
ಇದು ಅದು ವ್ಯತ್ಯಾಸ ಉಂಟು ಹತ್ರ ಹತ್ರ.
ಆಯ್ಕೆ
ಇದು ಹತ್ರ ಸೇಮ್ ಅಂತ ಅದು ಅದಕ್ಕೆ ಇದು ನೋಕು, ಇದು ನೋಕು.
ಹ್ಞೂ
ನೂರ ನಲ್ವತ್ತೊಂಬತ್ತು.
ಹಾಂ, ಇದು ಚ ಇದೇ ಚಂದ ಉಂಟು ಕಲರ್.
ಇದಾವ ಇದಾವ ಕಲರ್. ಅಲ್ಲ, ಇದು ಉಂಟು ಟೂ ಸೆವೆಂಟಿ ಉಂಟು ಫೋರ್ ಪೀಸ್.
ಹ್ಞೂ ಹ್ಞೂ ಅದೊಂದು ಎತ್ತಲು.
ಇದು ಸೇಮ್ ಆಫರ್ ಬೇಡ ಹಂಗಾದ್ರೆ ಸೇಮ್ ಹೇಳ್ತೇನೆ. ಕೂಡ ತೆಗಿ ತಂದು ತಗೊಂಡಮ್ಮ ಅಮ್ಮಿ ಕೂಡ ಇಟ್ಟು ಮಾಮಿ
ಹ್ಞೂ ಚಂದ ಉಂಟಲ್ಲಿ ಇಕ್ಕಟ್ಟ ಉಂಟು ನಂಗೊಂದು
ಕರಿಕೆಲ್ಲ
ದಾಲ್ ಬಿತ್ತದು.
ನೂറ്റി ನಾಲ್ಕು ರೂಪಾಯಿ.
ನಂಗೆ ಅಪರ ಪೊಯ್ಯಪ್ಪ.
ಟ್ವೆಂಟಿ ಫೈವ್ ಇದು. ಇದು ಕೋಣಂಜಿ ರೂಪಾಯಿ ಒಂದು ಕೋಣಂಜಿ ರೂಪಾಯಿ
ಚಾಟ್ ಗರ್ನಲ್ಲಿ
ಒಂದು ಕೋಣಂಜಿ. ಅದು ಇದು ಮುಪ್ಪತ್ತು ರೂಪಾಯಿ, ಇದು ಮುಪ್ಪತ್ತು ರೂಪಾಯಿ.
ಹಾಂ
ಎತ್ತರೆಗೆ ಒಂದು ಜೊತೆನೆ
ಒಂದು ಒಂದು ಇರುತ್ತಂತೆ.
ಹ್ಞೂ ನೆಯ್ಯಪ್ಪ.
ಬೇಡ.
ಓ ಹಾಂ ಪೊಯ್.
ಎತ್ತರ.
ಹ್ಞೂ ದರಿ ಉಡ ಇದುನ್ರಿ.
ಮೋನಡ ಅದು ನೈಂಟಿ ನೈನ್.
ಹ್ಞೂ
ಉಡೆಲ ಬರ್ನ ಬೈಸು. ಸುಪ್ಪ ಬೆತ್ತ ಬರ್ತದೆ.
ಹ್ಞೂ ಹ್ಞೂ
ಅಲ್ಲ.
ಹ್ಞೂ ಫೋಟೋ ಫ್ರೇಮಾ?
ಕೊಯ್ ಬರು ಬಾಡೇಜಿ.
ಹ್ಞೂ ಕಾಟ್ಯ ಕೊಯ್ಯಪ್ಪರ ಪಿಕ್ಚರ್ ಚೆರ್ಪು ಗಟ್ಟಿ ಉಂಡಡಿ. ಹ್ಞೂ ಹ್ಞೂ ಹ್ಞೂ
ಸಕ್ಕತ್ತಾಯ್ತು. ಟೂ ತರ್ಟಿ ರುಪೀಸ್. ಹಾಂ, ಮೊನ್ನೆ. ಅಂದರೆ
ಹೂ ನೋಡಿ ಗೈಸ್, ಹೂ.
ಎಷ್ಟು table.
Ninety nine, only nine, only nine ಅಲ್ಲ, ನೈಂಟಿ ನೈನ್. ನುಸ್ರಾ, ಆಯ್ತಾ purchase? O M G.
ಅದನ್ನು ಡೈನಿಂಗ್ ಟೇಬಲ್ ನಡುವಲ ಫ್ರೂ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟು.
ಡ್ರೈ ಫ್ರೂಟ್ಸ್ ಎಲ್ಲಿ ಹಾಕೋದು? ಓ, ಇದಾ? ಹ್ಮ್. ಎಲ್ಲಿ ಸರಿಯಾಗಿ ಕಾಣ್ತಿಲ್ಲ ಹೊರಗಿದು ಲೈಟಿಂಗ್ಸ್ ಫುಲ್ ಹೊಡಿತಾ ಇದೆ. ಸ್ವಲ್ಪ ಫ್ಲ್ಯಾಶ್ ಲೈಟ್ ಆನ್ ಮಾಡುವ, ಆದ್ರೂ ಕಾಣಿಸ್ತಾ ಇಲ್ಲ ಸರಿ. ಮೇಲೆ ನೋಡಿ, ಮೇಲೆ ಎಲ್ಲ ಹಾಕಿದ್ದಾರೆ. ಓ.
ಆದಷ್ಟು ಕವರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೇನೆ. ಫುಲ್ ಎಲ್ಲವನ್ನು ಕವರ್ ಮಾಡಲಿಕ್ಕೆ ಆಗೋದಿಲ್ಲ, ವೀಡಿಯೋ ಫುಲ್ಲು ಲೆಂತಿ ಆಗ್ತದೆ. ಹಾಗೆ ನನಗೆ ಮಿಸ್ರಿಯ ಪಾಪ ತುಂಬ ಹೆಲ್ಪ್ ಮಾಡಿದ್ದಾಳೆ ವ್ಲಾಗ್ ಮಾಡಲಿಕ್ಕೆ. ಅವಳದ್ದು ಕೂಡ ಚಾನಲ್ ಇದೆ, ಮಿಸ್ರಿಯಾಸ್ ಲೈಫ್ ಸ್ಟೈಲ್ ಅಂತ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ಚೆಕ್ಔಟ್ ಮಾಡಿ. ಓಕೆ, ನನಗೆ ಸಪೋರ್ಟ್ ಮಾಡಿದಾಗೆ ಕೂಡ ಅವಳಿಗೆ ಕೂಡ ಸಪೋರ್ಟ್ ಮಾಡಿ.
ಸೊ ಗೈಸ್ ನೋಡಿ, ಈ ಗ್ಲಾಸ್ ಜಾರಿಗೆ ಇಲ್ವಾ ಫೋರ್ಟಿ ನೈನ್ ರುಪೀಸ್, ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಕೂಡ. ನಮಗೆ ಆನ್ಲೈನಲ್ಲೆಲ್ಲ ಫೋರ್ಟಿ ನೈನ್ ರುಪೀಸಿಗೆ ಸಿಗುವುದಿಲ್ಲ, ತುಂಬ ಜಾಸ್ತಿ ಇದೆ. ನೋಡಿ ಎಷ್ಟು ಚಂದ ಚಂದದ್ದು ಎಲ್ಲ ಈ ಥರ ಕ್ಯೂಟಾಗಿರುವಂಥದ್ದು. ಇದು ನೋಡಿ, ಇದು ನಾವೇನಾದರೂ ಸರ್ವ್ ಮಾಡಲಿಕ್ಕೆಲ್ಲ ತುಂಬ ಚೆನ್ನಾಗಾಗ್ತದೆ. ಅದಕ್ಕೆ ಫೋರ್ಟಿ ನೈನ್ ರುಪೀಸ್. ಆದಷ್ಟು forty nine rupees ninety nine rupees ಇದು ಜಾಸ್ತಿನೇ ಇತ್ತು. ತುಂಬ ಒಳ್ಳೊಳ್ಳೆ ಕ್ವಾಲಿಟಿ. ಮತ್ತು ಇದು ಎಂತ ಪಾಟ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ಇದು ಈ ಡಬ್ಬ ನೋಡಿ, ಅದರಲ್ಲಿ ಮೂರು ಸೆಟ್ ಇರ್ತದೆ, ಅದಕ್ಕೆ ನೈಂಟಿ ನೈಂಟಿ ನೈನ್ ರುಪೀಸ್. ಅದು ತುಂಬ ಚೆನ್ನಾಗಿತ್ತು. ಮತ್ತು ಪ್ಲೇಟ್ಸ್ ಎಲ್ಲ, ಪ್ಲೇಟ್ಸಲ್ಲಿ ವೆರೈಟಿ ಪ್ಲೇಟ್ಸ್ ಇತ್ತು. ಫೋರ್ಟಿ ನೈನ್ ರುಪೀಸ್ ಇತ್ತು, ನೈಂಟಿ ನೈನ್ ರುಪೀಸ್ ಇತ್ತಿತ್ತು, ಒನ್ ನೈಂಟಿ ನೈನ್ ರುಪೀಸ್ ಇದ್ದು, ಹೀಗೆ ವೆರೈಟಿ ವೆರೈಟಿ ಬೇರೆ ಬೇರೆ ಕ್ವಾಲಿಟಿಯಲ್ಲಿ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡಿ, ನಾನು ಮತ್ತು ಮಿಸ್ರಿಯ ನಮ್ಮದು ಚಪ್ಪಲ್ ತೋರಿಸ್ತಾ ಇದ್ದೇವೆ. ನಮ್ಮದು ಹೀಲ್ಸ್ ಒಂದು ಒಂದೇ ಥರ ಇದೆ, ಗೊತ್ತಿರಲಿಲ್ಲ ನಮಗೆ, ಆದರೂ ಕೂಡ ಒಂದೇ ಥರ ತೆಗೆದಿದ್ದೇವೆ. ಸೊ ನಾವು ತೋರಿಸ್ತಾ ಇದ್ದೇವೆ ನೋಡಿ ಅಂತ. ಇಲ್ಲಿ ನೋಡಿ, ಇದು ಎಂತ ಸಣ್ಣ ಸಣ್ಣ ಈ ಮಸಾಲಾಸ್ ಎಲ್ಲ ಹಾಕಿಡುವುದು.
ಅದರಲ್ಲಿ ಮೂರು ಬಾಟಲ್ಸ್ ಇರ್ತದೆ, ಅದಕ್ಕೆ ಫೋರ್ಟಿ ನೈನ್ ರುಪೀಸ್. ಮತ್ತು ಹೀಗೆ ನೋಡಿ ಈ ಥರ ಬಕೆಟ್ಸ್ಗಳೆಲ್ಲ ತುಂಬ ಇತ್ತು. ಬಕೆಟ್ಸ್ಗಳೆಲ್ಲ ನೀವು ತೆಗಿಬೇಕಾದ್ರೆ ಇಲ್ಲಿಯೇ ತೆಗಿಬೋದು, ಅಷ್ಟು ಇತ್ತು. ಮತ್ತು ಈ ಥರ ಹಾಲ್ ಹುಕ್ಸ್ ಇತ್ತು. ತುಂಬ ತುಂಬ ವೆರೈಟೀಸ್ಗಳೇ ಇತ್ತು ನೋಡಿ. ಇದು ವಾಲ್ ಹುಕ್ ಒಂದಕ್ಕೆ ಹತ್ತು ರೂಪಾಯಿನ. ಮತ್ತು ಆ ಥರ ಒಂದು ಸ್ಟೀಲ್ ಸ್ಕ್ರಬ್ಬರ್ಸ್ ಎಲ್ಲ ಬರ್ತದಲ್ಲ ಈಗ, ಒಂಥರ ಆ ಥರ ಬರ್ತದಲ್ಲ, ಒಂದು ಟವೆಲ್ ಥರ ಬರ್ತದಲ್ಲ, ಸ್ಟೀಲ್ ಇದ್ದದು, ಒಂಥ ಪಾತ್ರೆ ಎಲ್ಲ ವಾಶ್ ಮಾಡಲಿಕ್ಕೆ ಚೆನ್ನಾಗಾಗ್ತದೆ. ಅದಕ್ಕೆ ಫೈವ್ ರುಪೀಸ್. ನಾವು ಇಲ್ಲಿ ಶಾಪಲ್ಲಿ ತಗೊಳ್ಳೋದಾದರೆ ಅದಕ್ಕೇ ಟೆನ್ ಟ್ವೆಂಟಿ ರುಪೀಸ್ ತಗೊಳ್ತಾರೆ. ಮತ್ತು ಈ ಥರ ನೋಡಿ, ಇದು ಹ್ಯಾಂಗ್ ಮಾಡೋದೆಲ್ಲ ತುಂಬ ನಿಮಗೆ ಯಾವ ಥರ ಬೇಕೋ ಆ ಥರ ಅದು. ಮತ್ತು ಬಟ್ಟೆ ಎಂತ ಒಣಗಲಿಕ್ಕೆ, ಮಕ್ಕಳದ್ದು ಬಟ್ಟೆ ಎಲ್ಲ ಒಣಗಲಿಕ್ಕೆ ಹಾಕ್ತಾರಲ್ಲ, ಆ ಥರದ್ದೆಲ್ಲ ತುಂಬ ತುಂಬ ಇತ್ತು. ತುಂಬ ಕಲೆಕ್ಷನ್, ತುಂಬ ವೆರೈಟಿನೇ ಇತ್ತು.
ಎರ್ಮೆಲೆ ಯಾರ ಬಂದ
ಜಂಡು ಇದೆ ಡಮ್ಮಿ, ಇದು ಇತ್ತರಿಗೆ ಪತ್ತು ರೂಪಾಯಿ ಅಮ್ಮ, ಒಂದು ಪೀಸಿಗೆ ಪತ್ತು ರೂಪಾಯಿ.
ಒಕ್ಕಂಡು ಪೀಸ್ ಬರ್ತದೆ ಅದು ಅಂಗಡಿಯಲ್ಲಿ ಪತ್ತು ರೂಪಾಯಿ ಇಲ್ಲ.
ಒಂದು
ಅಂಗಡಿ ಅಂಗಡಿ ರೇಟ್ ಉಂಟು. ನಲ್ಲಿ ನಲ್ಲಿಗೆ ಅಂಗಡಿ ರೇಟ್ ಉಂಟು. ಇದು ನೋಡ್ಕೊಡಿ ಮಿಶ್ರ.
ಅವಳು ಇರ್ತಾರಲ್ಲ ನಂಗಲ್ಟ ಇಲ್ಲ.
ಪೊಯ್ ಪೊಯ್.
ಹೋಯ್.
ಇದು ಏಯ್ಟಿ ರುಪೀಸ್.
ಹ್ಞೂ
నాకు ಬಾಲ್ದಿಂಗ ಎಲ್ಲ ಬೆಣಿತಾರೆ ಪೈಸೆ ಯಾರು ಜನ ಬಾಲ್ದಿಂಗ. ನೂರು ರೂಪಾಯಿ.
ಇದೇನಾ?
ಬಾ ಬಾ ಜ್ಯೂಸ್ ಬಾಡಿ.
ಸೊ ಗೈಸ್, ನಾವು ಇಷ್ಟೆಲ್ಲ ಪರ್ಚೇಸ್ ಮಾಡಿಕೊಂಡು ಈಗ ಬಿಲ್ಲಿಂಗ್ ಕೌಂಟ್ರ್ ಹತ್ರ ಹೋಗ್ತಾ ಇದ್ದೇವೆ. ಆದರೂ ಕೂಡ ನನಗೆ ಬರಲಿಕ್ಕೇನು ಮನಸ್ಸಿರಲಿಲ್ಲ. ತುಂಬ ನೋಡಿ ಏನು ತಗೊಳ್ಳೋದು ಬಿಡೋದು ಅಂತ ಆಗ್ತಿತ್ತು, ಅಷ್ಟು ಪ್ರಾಡಕ್ಟ್ ಇತ್ತು. ಮತ್ತು ಇದು ಯಾವುದೇ ಥರದ್ದು ಅವರ ಶಾಪನ್ನು ಪ್ರಮೋಟ್ ಮಾಡುವಂಥ ವಿಡಿಯೋ ಅಲ್ಲ, ನಾನೇ ಸ್ವಂತ ನನ್ನ ಹಣದಿಂದ ಇಲ್ಲಿದ್ದೆಲ್ಲ ಪರ್ಚೇಸ್ ಮಾಡ್ತಾಯಿದ್ದೇನೆ. ಮತ್ತು ನನಗೆ ಇಷ್ಟ ಆಯಿತು ಅಂತ ಹೇಳಿದರೆ ನಿಮಗೆ ಒಟ್ಟಿಗೆ ಶೇರ್ ಮಾಡ್ಕೊಳ್ತೇನೆ, ನನಗೆ ಇಷ್ಟ ಆಗಲಿಲ್ಲ ಅಂದರೆ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋದಿಲ್ಲ. ತುಂಬ ಒಳ್ಳೆ ಪ್ರಾಡಕ್ಟ್ ಇದೆ, ಯಾರಿಗಾದರೂ ಯೂಸ್ಫುಲ್ ಆಗುವವರಿಗೆ ಆಗ್ಬೋದು ಅಂತ ನಾನು ಶೇರ್ ಮಾಡ್ತಿದ್ದೇನೆ ಅಷ್ಟೇ. ಬಿಟ್ಟರೆ ನನಗೆ ಇದರಲ್ಲಿ ಯಾವುದೇ ರೀತಿಯ ಒಂದು ಇದಿಲ್ಲ. ಅಂದರೆ ನಾನು ಪ್ರಮೋಟ್ ಅವರದ್ದು ಪ್ರಮೋಟ್ ಮಾಡ್ತಿಲ್ಲ, ಅವರು ನನಗೆ ಯಾವುದೇ ಥರದ್ದು ಫೀಸ್ ಕೂಡ ಕೊಡೋದಿಲ್ಲ. ನಾನು ನನ್ನ ಇಷ್ಟ ಬಂದು ನಾನಿದು ವೀಡಿಯೋಸ್ ಮಾಡ್ತಿದ್ದೇನೆ. ಯಾರಿಗಾದರೂ ಯೂಸ್ಫುಲ್ ಆದರೆ ಯೂಸ್ಫುಲ್ ಆಗ್ಬೋದು. ಅಂದರೆ ನಾವು ಶಾಪಲ್ಲೆಲ್ಲ ತಗೊಳ್ಳೋದಾದರೆ ಒನ್ ಟು ಡಬಲ್ ರೇಟ್ ಕೊಟ್ಟು ತಗೊಳ್ತೀವಲ್ಲ, ಹೀಗೆ ಇಲ್ಲೆಲ್ಲ ಬಂದರೆ ಸ್ವಲ್ಪ ನಮಗೆ ಬೇಕಾದದ್ದು ಸ್ವಲ್ಪ ಕಡಿಮೆ ಬೆಲೆಗೆ ಸಿಗ್ತದೆ, ಮತ್ತು ತುಂಬ ಪ್ರಾಡಕ್ಟ್ ತಗೊಳ್ಬೋದು ಅಂತ ಅಷ್ಟೇ. ಹಾಂ, ಇನ್ನು ಹೊರಡೋದು. ಇನ್ನು ನನ್ನ ತಂಗಿ ಕೂಡ ಅವಳಿಗೆ ಮನೆಗೆ ಹೋಗಲಿಕ್ಕೆ ಲೇಟ್ ಆಗ್ತದೆ ಅಂತ ಹೇಳ್ತಾ ಇದ್ಲು. ಸೊ ಆದರೂ ಕೂಡ ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಎಷ್ಟು ಬೇಕಾಗ್ತದೆ ಅಷ್ಟು ಕ್ಯಾಪ್ಚರ್ ಮಾಡಿಕೊಂಡೆ. ಮತ್ತು ಇದೆಲ್ಲ ನೋಡಿ, ಇದೆಲ್ಲ ಫುಲ್ಲು ಕ್ಲೀನಿಂಗ್ ಐಟಮ್ಸ್, ಲಿಕ್ವಿಡ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನಮ್ಮ ರಿಲನಿಗೆ ಬರಲಿಕ್ಕೇ ಮನಸ್ಸಿರಲಿಲ್ಲ, ಅಷ್ಟು ಆಟ ಆಡೋದಿತ್ತು ಅಲ್ಲಿ. ಎಲ್ಲ ನೋಡ್ತಿದ್ಲು, ಅದು ಬೇಕು ಇದು ಬೇಕಂತ. ಮತ್ತು ಸನ್ ಗ್ಲಾಸಸ್ ಎಲ್ಲ ಮಕ್ಕಳಿಗೆ ಬೇಕಾದದ್ದು, ದೊಡ್ಡವರಿಗೆ ಬೇಕಾದದ್ದೆಲ್ಲ ತುಂಬ ಚೆನ್ನಾಗಿರೋ ಕ್ವಾಲಿಟಿಯಲ್ಲಿ ತುಂಬ ಚೆನ್ನಾಗಿರೋ ರೇಟಲ್ಲಿ ಇತ್ತು. ಸೊ ಇನ್ನು ಹೊರಡುದು ನೋಡಿ, ನಾವು ಆಲ್ರೆಡಿ ಸಂಜೆಗೇ ಬಂದದ್ದಲ್ಲ. ಮತ್ತು ನಾನು ಇನ್ನು ಹೋಗಿ ಮನೆಯಲ್ಲಿ ಸಿಗ್ತೇನೆ ನಿಮಗೆ. ಓಕೆ,
ಇದು ನೆಕ್ಸ್ಟ್ ಡೇ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೇನೆ. ಅಂದರೆ ನಿನ್ನೆ ರಾತ್ರಿ ಆಗಿತ್ತು ಬರುವಾಗನೇ. ಸೊ ಹಾಗೆ ನಾನು ವಿಡಿಯೋ ಇದು ಕಂಟಿನ್ಯೂ ಮಾಡಲಿಲ್ಲ. ಏನೆಲ್ಲ ತಂದಿದ್ದೇನೆ ಅಂತ ಇವತ್ತು ಸ್ವಲ್ಪ ಡೀಟೇಲ್ ಆಗಿ ನಿಮಗೆ ತೋರಿಸುವ ಅಂತ ಕ್ವಿಕ್ಕಾಗಿ ತೋರಿಸ್ತೇನೆ. ನಿನ್ನೆ ನಾನು ಅಲ್ಲಿ mahamart ಇಂದ ಏನೆಲ್ಲ ತಂದಿದ್ದೇನೆ ಅಂತ. ಓಕೆ, ಫಸ್ಟಿಗೆ ಬೇಗ ಬೇಗ ತೋರಿಸ್ತಾ ಹೋಗ್ತೇನೆ, ತುಂಬ ಡ್ರ್ಯಾಗ್ ಮಾಡೋದಿಲ್ಲ, ವಿಡಿಯೋ ತುಂಬ ಲೆಂತಿ ಆಗ್ತದೆ. ಸೊ ಹಾಗೆ ಬೇಗ ಬೇಗ ನಿಮಗೆ ತೋರಿಸ್ತಾ ಹೋಗ್ತೇನೆ. ಫಸ್ಟಿಗೆ ಒಂದು ನಾನು ಹಾಟ್ ಬಾಕ್ಸ್ ತಗೊಂಡೆ. ಹಾಟ್ ಬಾಕ್ಸು ಇದಕ್ಕೆ ಟೂ ಸೆವೆಂಟಿ ರುಪೀಸು. ಮತ್ತು ಇದು ಬೌಲ್ ತಗೊಂಡೆ, ಇದರಲ್ಲಿ ಮೂರು ಕಲರ್ ಇದೆ,
ಮೂರು ಸೆಟ್ಟು ಕೂಡ ಇದೆ. ಇದಕ್ಕೆ ನೈಂಟಿ ನೈನ್ ರುಪೀಸ್. ತುಂಬ ಒಳ್ಳೆ ಕ್ವಾಲಿಟಿ ಇದೆ, ತೆಳು ಏನಿಲ್ಲ, ತುಂಬ ಚೆನ್ನಾಗಿರೋ ಕ್ವಾಲಿಟಿಯಲ್ಲಿ ಇದೆ ಇದು.
ಕಪ್ಸ್ ಇದೆ ಇದರಲ್ಲಿ, ಎಂಟು ಕಪ್ಸಿಗೆ ನೈಂಟಿ ನೈನ್ ಆಗ್ಬೋದಲ್ಲ, ವರ್ತ್ ವರ್ತ್ ಅಂತ ಅನಿಸ್ತದೆ ನನಗೆ. ಇದು ಇದು ಎಲ್ಲ ಉಂಟಲ್ಲ, ತುಂಬ ವರ್ತ್. ಇದು ನೈಂಟಿ ನೈನ್ಗೆ ಮೂರಿದೆ, ಒಳ್ಳೆ ಕ್ವಾಲಿಟಿ ಬೌಲ್ಸ್ ಕೂಡ ತುಂಬ ಚೆನ್ನಾಗಿದೆ, ಮಿಕ್ಸ್ ಮಾಡಲಿಕ್ಕೆಲ್ಲ ತುಂಬ ಚೆನ್ನಾಗಿದೆ. ಇದು ಕೂಡ ಹಾಗೇನೆ. ಇದರಲ್ಲಿ ನಾವು ಎರಡು ತಗೊಂಡಿದ್ದೇವೆ, ಒಂದು ಅಮ್ಮನಿಗೆ ತಗೊಂಡಿದ್ದೇನೆ, ಅದು ಕೂಡ ನಾನು ತೋರಿಸ್ತೇನೆ, ಅಮ್ಮ ತಗೊಂಡಿದ್ದಾರೆ.
ಈ ಹಾಟ್ ಬಾಕ್ಸಲ್ಲಿ ನಿಮಗೆ ಯಾವ ಸೈಜಲ್ಲಿ ಬೇಕಾದರೂ ಇದೆ, ಮಿನಿ ಸೈಜಲ್ಲಿ ಮತ್ತು ದೊಡ್ಡದು, ಯಾವ ಸೈಜಲ್ಲಿ ನಿಮಗೆ ಯಾವ ಥರ ಬೇಕು ಆ ಥರದ್ರಲ್ಲಿ ಹಾಟ್ ಬಾಕ್ಸು ತುಂಬಾ ಕಲೆಕ್ಷನ್ ಇದೆ. ಅಲ್ಲಿ ಒಂದು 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 ಈಗ ಒಂದು ಎಕ್ಸಾಂಪಲ್ ಒಂದು ಕಪ್ ಅಂತ ತಿಳ್ಕೊಳ್ಳಿ, ಈ ಕಪ್ಪಲ್ಲಿ ಒಂದು ಒಂದು ಇಪ್ಪತ್ತಕ್ಕಿಂತ ಜಾಸ್ತಿನೇ ವೆರೈಟಿ ಇರ್ತದೆ, ನಿಮಗೆ ಹೇಗೆ ಬೇಕೋ ಹಾಗೆ ತಗೊಳ್ಬೋದು. ಮತ್ತು ಇದು ಒಂದು ಗ್ಲಾಸಿಗೆ ಟ್ವೆಂಟಿ ಫೈವ್ ರುಪೀಸ್, ಒಂದು ಗ್ಲಾಸಿಗೆ I guess twenty five ರುಪೀಸೇ, twenty five thirty rupees ಏನೋ ಒಂದು ಗ್ಲಾಸಿಗೆ. ಇದರಲ್ಲಿ ನಾನು ನಾಲ್ಕು ನಾಲ್ಕು ತಗೊಂಡಿದ್ದು, ಜ್ಯೂಸು ಜ್ಯೂಸ್ ಗ್ಲಾಸಸ್ ನಾಲ್ಕು ತಗೊಂಡಿದ್ರಲ್ಲಿ ನೋಡಿ ನಾಲ್ಕು. ಮತ್ತೊಂದು ಸ್ಟೀಲ್ ಬೌಲ್ ಅಂತ ತಗೊಂಡೆ, ಇದಕ್ಕೆ ಸೆವೆಂಟಿ ರುಪೀಸು ಸ್ಟೀಲ್ ಬೌಲು. ಬೇಕಾಗ್ತದೆ ಬಿಸಿ ಬಿಸಿ ಏನಾದರೂ ಹಾಕಲಿಕ್ಕೆ, ಇಲ್ಲಾಂದರೆ ಎಂತ ಮಿಕ್ಸ್ ಮಾಡಲಿಕ್ಕೆ ಅಂತೆಲ್ಲ ಬೇಕಾಗ್ತದೆ. ಸೊ ಒಂದು ಟೆನ್ ರುಪೀಸ್ ಇದೊಂದು ಆಯಿಲ್ ಆಯಿಲ್ ಬ್ರಷ್ ತಗೊಂಡೆ. ಮತ್ತೊಂದು ಇದಕ್ಕೆ ನೈಂಟಿ ನೈನೇ ಟೀ ಸಾಸ್ ಇದು. ಮತ್ತು ಇದೊಂದು ಗ್ಲಾಸ್ ಬೌಲು, ಗ್ಲಾಸ್ ಬೌಲಿಗೆ ಇದಕ್ಕೆ eighty five rupees glass bowl. ಇದು ಮೀಡಿಯಮ್ ಸೈಜ್, ತುಂಬ ಸಣ್ಣದು ಕೂಡ ಅಲ್ಲ, ಮೀಡಿಯಮ್ ಸೈಜ್. ನಾವು ಏನಾದರೂ ಸರ್ವಿಂಗ್ ಮಾಡಲಿಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣ್ತದೆ ಅಂತ ಇದೊಂದು ಗ್ಲಾಸ್ ಐಟಮ್ಸ್ ಉಂಟಲ್ಲ, ನೋಡುವಾಗನೇ ತಲೆನೇ ಒಂಥರ ಆಗ್ತದೆ, ಅಷ್ಟು ವೆರೈಟಿ ಇದೆ. ಹಾಗೆ ಒಂದು ಟೆನ್ ರುಪೀಸ್ ಇದು ಕೋಮ್ ತಗೊಂಡೆ. ಕೋಮಲ್ಲಿ ಕೂಡ ತುಂಬ ಇದು ವೆರೈಟೀಸ್ ಇದೆ. ಹಾಗೆ ಪ್ಲೇಟ್ಸ್ ತಗೊಂಡೆ, ನಾಲ್ಕು ಪ್ಲೇಟ್ಸ್ ಇದೆ ಇದರಲ್ಲಿ, ಒನ್ ಟೂ ತ್ರೀ ಫೋರು ನಾಲ್ಕು ಪ್ಲೇಟ್ ಇದೆ. ಈ ನಾಲ್ಕು ಪ್ಲೇಟ್ ಒಂದು ಪ್ಲೇಟಿಗೆ ಫೋರ್ಟಿ ನೈನ್ ರುಪೀಸ್, ಇದು ಒಂದು ಪ್ಲೇಟಿಗೆ ಫೋರ್ಟಿ ನೈನ್ ರುಪೀಸ್, ನಲ್ವತ್ತೊಂಬತ್ತು ರೂಪಾಯಿ ಒಂದು ಪ್ಲೇಟಿಗೆ. ಆಗ್ಬೋದಲ್ಲ, ವರ್ತ್ ಅಂತ ಆಗ್ತದೆ. ಯಾರಾದರೂ ಇಲ್ಲಿ ಹತ್ತಿರದಲ್ಲಿ ಇದ್ರೆಲ್ಲ ನೀವು ಕೂಡ ವಿಸಿಟ್ ಮಾಡ್ಬೋದು. ನಾನು ಯೂಟ್ಯೂಬಲ್ಲೆಲ್ಲ ನೋಡ್ತಿದ್ದಲ್ಲ, ಸೊ ನೋಡುವ ಹೇಗಿದೆ ಅಂತ ನಾನು ಕೂಡ ಹೋಗಿ ಚೆಕ್ ಮಾಡ್ತೇನೆ ಅಂತ. ಪ್ಲೇಟ್ಸಲ್ಲಿ ಒಂದು ಐವತ್ತು ರೀತಿಯಲ್ಲಿ ಇದೆ, ಯಾವುದು ಬೇಕಾದ್ರೂ ನೀವು ತಗೊಳ್ಬೋದು. ನಾನು ಈ ಥರ ತಗೊಂಡೆ, ಸ್ವಲ್ಪ ಪ್ಲೇನ್ ಬಂದು. ಇದಕ್ಕೆ ಒಂದಕ್ಕೆ ನಲ್ವತ್ತೊಂಬತ್ತು ರೂಪಾಯಿ, ಆಲ್ಮೋಸ್ಟು ನಾಲ್ಕಕ್ಕೆ ನನಗೆ ಟೂ ಹಂಡ್ರೆಡ್ ಒಳಗಡೆ ಬಿತ್ತು. ಆಮೇಲೆ ಇಷ್ಟೇ ನಾನು ತಗೊಂಡಿದ್ದು ಇಷ್ಟೇ. ನಾನು ಇದು ಎಷ್ಟು ಗೊತ್ತುಂಟ, ಒಂದು ಒನ್ ತೌಸಂಡ್ಗೆ ಇಷ್ಟೆಲ್ಲ ತಗೊಂಡಿದ್ದೇನೆ. ಒನ್ ತೌಸಂಡ್ ರುಪೀಸ್ ಆಗಿದೆ ನನಗೆ, ಇಷ್ಟಕ್ಕೆ ಒನ್ ತೌಸಂಡ್ ರುಪೀಸ್ ಆಗಿದೆ. ಆಗ್ಬೋದು, ನಾನು ಶಾಪಲ್ಲಿ ಎಲ್ಲ ಹೋಗಿ ತಗೊಳ್ಳಿದ್ರೆ ನಮಗೆ ಈ ಥರದ ಹಾಟ್ ಬಾಕ್ಸಿಗೆ ಒಂದು ಫೈವ್ ಹಂಡ್ರೆಡ್ ಅಂತ ಹೇಳ್ತಾರೆ, ಏನು ಸಿಗುದಿಲ್ಲ ನಮಗೆ ಶಾಪಲ್ಲಿ, ಇಷ್ಟು ವೆರೈಟಿ ಸಿಗುದಿಲ್ಲ. ಆಗ್ಬೋದು, ವರ್ತ್ ಇದೆ ಮಾತ್ರ. ಅಮ್ಮ ಏನೆಲ್ಲ ತಗೊಂಡಿದ್ದಾರೆ ಅಂತ ಕ್ವಿಕ್ಕಾಗಿ ತೋರಿಸ್ತೇನೆ. ಓಕೆ, ಒಂದು ಇದೊಂದು ಎಂತ ಇದೊಂದು ಎಂತ ಹೇಳೋದು, ಒಂದು ಬೌಲ್ ತಗೊಂಡಿದ್ದಾರೆ. ಇದಕ್ಕೆ ಎಷ್ಟಂದರೆ ಒನ್ ಫೋರ್ಟಿ ನೈನಾ. ಮತ್ತು ನಾನು ತಗೊಂಡ ಹಾಗೇನೆ ಇದು ಟೀ ಕಪ್ ತಗೊಂಡಿದ್ದಾರೆ. ಇದರಲ್ಲಿ ಏಯ್ಟ್ ಇದೆ, ನಾ ಇಲ್ಲದೆ ನೈಂಟಿ ನೈನ್ ರುಪೀಸ್.
ಮತ್ತು ಗ್ಲಾಸ್ ನಾ ತಗೊಂಡಿದ್ದ ಈ ಥರದ್ದನ್ನೇ ಗ್ಲಾಸ್ ತಗೊಂಡಿದ್ದಾರೆ ಅಮ್ಮ. ಮತ್ತು ಸ್ಪೂನ್ ತಗೊಂಡಿದ್ದಾರೆ. ಸ್ಪೂನ್ ನೋಡಿ, ಒಳ್ಳೆ ಕ್ವಾಲಿಟಿ, ತುಂಬ ಹೆವಿ ಇದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದಕ್ಕೆ ಕೂಡ ನೈಂಟಿ ನೈನ್ ರುಪೀಸ್. ಇದರಲ್ಲಿ ಎಷ್ಟು ಇದೆ ಅಂದರೆ ಸಿಕ್ಸ್ ಇದೆ, ಆರು ಇದೆ. ಓಕೆ ಗೈಸ್, ಇಷ್ಟು ನಾನು ನಿನ್ನೆ ಏನೋ ಪರ್ಚೇಸ್ ಮಾಡ್ಕೊಂಡು ಬಂದದ್ದು. ಸೊ ಇಷ್ಟ ಆದರೆ please like and share, subscribe ಮಾಡಿ ಚಾನಲ್ನ. ಹಾಗೆ ಎಲ್ರಿಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಆದಷ್ಟು ಶೇರ್ ಮಾಡಿ, ಯೂಸ್ಫುಲ್ ಆಗುವವರಿಗೆ ಆಗಲಿ ಅಂತ ಈ ವಿಡಿಯೋ ಅಷ್ಟೇ. See you in next video, bye.